ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಇವಾಗ ಮಂಡಿ ನೋವು ಸರ್ವೇ ಸಾಮಾನ್ಯ ಎಲ್ರಿಗೂ ಮಂಡಿ ನೋವು ಶುರು ಆಗೋಗಿದೆ. ಯಾವ ಸಣ್ಣ ಮಕ್ಕಳು ನೋಡಿದ್ರು ಒಂಚೂರು ಆಟ ಆಡ್ಬಿಟ್ಟು ಬರೋಂಗಿಲ್ಲ, ಮಂಡಿ ನೋವು ಮಂಡಿ ನೋವು ಕಾಲು ನೋವು ಅಂತಾರೆ. ಅದಕ್ಕೊಂದು ಮನೆ ಮದ್ದು. ನಾನು ಉಡುಪಿಗೆ ಹೋಗಿದ್ದೆ, ಅಲ್ಲಿ ನಮಗೆ ಗೊತ್ತಿರೋರು ಆಯುರ್ವೇದ ಡಾಕ್ಟ್ರು ಮತ್ತು ಮನೆ ಔಷಧಿ ಅವರು, ಮನೆ ಮದ್ದು ಮಾಡೋ ಡಾಕ್ಟ್ರವರು ತುಂಬ ಫೇಮಸ್ ಅವರು. ಅವ್ರ ಹತ್ರ ನಾನು ಹೇಳಿಸ್ಕೊಂಡು ಬಂದಿರೋದಿದು ಎಕ್ಕದೆಣ್ಣೆ. ಇದು ಎಕ್ಕದೆಲೆ ನೋಡಿ, ಎಕ್ಕದೆಲೆ ಗೊತ್ತಲ್ವ ನಿಮಗೆ? ಎಕ್ಕ ಹೂ ಬಿಡುತ್ತೆ, ಶಿವನಿಗಿಷ್ಟ ಗಣೇಶನಿಗಿಷ್ಟ ಅದು. ನೋಡಿ, ಅದ್ರದ್ದು ಎಲೆ ಇದು. ಎಳೆ ಎಲೆ ತೊಗೊಳ್ಳಿ ನೀವು. ನೋಡಿ, ಈ ಥರ ತುಂಬ ಬಲ್ತಿರೋದು ಬೇಡ, ಎಳೆ ಎಲೆ ತೊಗೊಂಡು ಒರೆಸಿಟ್ಕೊಳ್ಳಿ ಅದನ್ನು. ಇವಾಗ ಏನೇನು ಬೇಕು ಅಂದರೆ ನಾನೊಂದು 5 ಎಲೆ ತೊಗೊಂಡಿದ್ದೀನಿ. 5 ಎಲೆ ಇದೆ, 4 ಎಲೆ ಹಾಕ್ಕೊಳ್ತೀನಿ ನಾನು. 4 ಎಲೆ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಓಂಕಾಳು ತೊಗೊಂಡಿದ್ದೀನಿ. ಓಂಕಾಳು ಗೊತ್ತು ನಿಮಗೆ, ನಮ್ಮ ದೇಹ ಒಳಗೂ ಕೆಲಸ ಚೆನ್ನಾಗಿ ಮಾಡುತ್ತೆ, ಹೊರ್ಗಡೆನೂ ನಮಗಿದು ಅನುಕೂಲ ಮಾಡುತ್ತೆ ನಮಗೆ ಓಂಕಾಳಿದು. ಸ್ವಲ್ಪ ಅರಿಶಿನ ಪುಡಿ ತೊಗೊಂಡಿದ್ದೀನಿ. ಅರಿಶಿನ ನಾವು ರಕ್ತ ಬಂದಿದ ತಕ್ಷಣ ಏನು ಹಚ್ತೀವಿ? ಅರಿಶಿನ ಹಚ್ತೀವಿ. ಅರಿಶಿನ ನಮ್ಮ ನೋವನ್ನ ಬೇಗ ಹೇಳ್ಕೊಳ್ಳುತ್ತೆ. ಸ್ವಲ್ಪ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಸ್ವಲ್ಪ ನೋಡಿ ಎಳ್ಳೆಣ್ಣೆ. ಎಳ್ಳೆಣ್ಣೆ ನಾನು ಇದೇ ಬಳಸೋದು, ಮೈಗೆಲ್ಲ ಹಚ್ಕೊಳ್ಳೋದಕ್ಕಂತ ನಾನು 1 ಲೀಟ್ರು ತಂದಿಟ್ಕೊಂಡ್ಬಿಡ್ತೀನಿ. ಇದು ಆಯುರ್ವೇದದ್ದು ಎಳ್ಳೆಣ್ಣೆ. ಇದು ಸ್ವಲ್ಪ ಸಾಸಿವೆ ಎಣ್ಣೆ ತೊಗೊಂಡಿದ್ದೀನಿ. ಸಾಸಿವೆ ಎಣ್ಣೆ ತುಂಬ ಒಳ್ಳೆಯದು ನೋವಿಗೆ. ಬರೇ ಸಾಸಿವೆ ಎಣ್ಣೆನೇ ಹಚ್ಕೊಳ್ತಾರೆ ಮಂಡಿ ನೋವಿದ್ದಾಗ. ಸಾಸಿವೆ ಎಣ್ಣೆ ಸ್ವಲ್ಪ ತೊಗೊಂಡಿದ್ದೀನಿ. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಬಾಣಲಿ ಇಟ್ಕೊಂಡಿದ್ದೀನಿ ಬಿಸಿ ಆಗೋದಕ್ಕೆ. ಅದಕ್ಕೆ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತೀನಿ ನಾನು. ಸ್ವಲ್ಪ ಹಾಕ್ಕೊಳ್ಳಿ, ಸ್ವಲ್ಪ ಸ್ವಲ್ಪ ಮಾಡಿಟ್ಕೊಳ್ಳಿ, ಅದೇನು ಜಾಸ್ತಿ ಏನು ಖರ್ಚಾಗಲ್ಲ. ಸ್ವಲ್ಪ ಅಲ್ವ ನಮಗೆ ನೋವಿಗೆ ಹಚ್ಕೊಳ್ಳೋದು ಎಣ್ಣೆನ. ಮತ್ತು ನೋಡಿ, ಅದಕ್ಕೆ ಇದನ್ನು ಕಟ್ ಮಾಡ್ಕೊಳ್ಳೋಣ, ಎಲೆನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಇದಕ್ಕೆ ಕೊಬ್ಬರಿ ಎಣ್ಣೆ ಜೊತೇಲಿ ಸ್ವಲ್ಪ ಎಳ್ಳೆಣ್ಣೆ ಹಾಕ್ಕೊಳ್ಳಿ. ನಾನು ಏನೇನು ಹಾಕ್ತೀನಿ ಅದನ್ನ ನೋಡ್ಕೊಂಡು ಮಾಡ್ಕೊಳ್ಳಿ, ಎಲ್ಲ ಒಂದೇ ಸರಿ ಎಲ್ಲ ಹಾಕ್ಕೊಳ್ಳೋದಲ್ಲ. ಎಳ್ಳೆಣ್ಣೆ ಹಾಕ್ಕೊಂಡಿದ್ದೀನಿ. ನೀವು ಎಷ್ಟು ಮಾಡ್ತೀರ ಸಮ ಪ್ರಮಾಣದಲ್ಲಿ ಹಾಕ್ಕೊಳ್ಳಿ, ಎಲ್ಲ ಸಮ ಪ್ರಮಾಣದಲ್ಲಿ ಹಾಕ್ಕೊಳ್ಳಿ. ಇವಾಗ ಇದಕ್ಕೆ ಸ್ವಲ್ಪ ತಟ್ಟೆ ಮುಚ್ಚಿಟ್ಬಿಟ್ಟು ನಾವು ಮಾಡೋಣ, ಯಾಕಂದರೆ ಎಗ್ರುತ್ತೆ ಅದು, ಅದಕ್ಕೋಸ್ಕರ ನೋಡಿ.
ನೀರಿನ ಅಂಶ ಇರುತ್ತಲ್ಲ, ಫ್ರೆಶ್ ಎಲೆ ಅಲ್ವಾ, ಹಾಗಾಗಿ ಎಗರುತ್ತೆ. ಅದಕ್ಕೋಸ್ಕರ ಮುಚ್ಚಿಡಿ ಅಂದಿದ್ದು ನಾನು. ಎಲೆ ಚೆನ್ನಾಗಿ ಗರಿ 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 ಆಗಬೇಕು. ನಾವು ಕರ್ಬೇವನ್ನ ಹೇಗೆ ಹಾಕ್ತೀವಿ ಗರಿ ಗರಿ ಥರ, ಆ ಥರ ಆಗಬೇಕಿದು ಎಲೆ. ನೋಡಿ, ಈ ಥರ ಗರಿ ಗರಿ ಥರ ಇನ್ನೂ ತುಂಬ ಟೈಮ್ ಹಿಡಿಯುತ್ತೆ ಇದು. ಘಮ ಘಮ ಅಂತಿದೆ. ಇದು ತುಂಬ ಗರಿ ಗರಿ ಆಗಬೇಕು. ಈಗ ಇದಕ್ಕೆ ನಾವು ಓಂಕಾಳು ಏನು ಇಟ್ಕೊಂಡಿದ್ವು ಓಂಕಾಳು ಹಾಕೋಣ. ಉಡುಪಿಲೆಲ್ಲ ಎಕ್ಕದೆಣ್ಣೆ ಅಂತ ತುಂಬ ಫೇಮಸ್ ಆಗಿದೆ ಮಂಡಿ ನೋವಿಗೆ. ಯಾರ ಮನೇಲಿ ನೋಡಿದ್ರೂ ಎಕ್ಕದೆಣ್ಣೆ, ಯಾರ ಬಾಯಲ್ಲಿ ಕೇಳಿದ್ರು ಎಕ್ಕದೆಣ್ಣೆ, ಮತ್ತು ಯಾವ ಅಂಗಡೀಲಿ ನೋಡಿದ್ರು ಎಕ್ಕದೆಣ್ಣೆ. ಇಷ್ಟೇ ಇಷ್ಟುದ್ದ ಬಾಟ್ಲು 80 ರೂಪಾಯಿ ಹೇಳಿದ್ರು. ನಾನು ಆಮೇಲೆ ನಮ್ಮ ಪರಿಚಯದವರೇ, ನಮ್ಮ ರಿಲೇಷನ್ನೇ ಅವರು, ಮನೆ ಮದ್ದು, ನಾಟಿ ವೈದ್ಯರು, ಆಯುರ್ವೇದ ಡಾಕ್ಟ್ರು ಎಲ್ಲ ಅವರು. ಅವ್ರನ್ನ ಕೇಳಿದೆ, ಹೇಗೆ ಮಾಡೋದು ಬಾವ ಅಂತ ಕೇಳಿದ್ದಕ್ಕೆ ಅವ್ರು ಹೇಳಿದ್ರು ಈ ಥರ ಮಾಡಮ್ಮ ಅಂತ ಹೇಳಿದ್ರು. ಅದಕ್ಕೋಸ್ಕರ ನನಗೂ ಆಗುತ್ತೆ, ವೀಡಿಯೋಗೂ ಆಗುತ್ತೆ ಅಂತೇಳಿ ಮಾಡ್ತಾಯಿದ್ದೀನಿ. ನೋಡಿ, ಗರ್ಗರಿ ಆಗ್ತಿದೆ, ಕಪ್ಪಗಾಗಬೇಕಿದು. ಎಕ್ಕ ನಿಮಗೆಲ್ಲ ಗೊತ್ತು, ಎಕ್ಕದ ಗಿಡ. ಅದ್ರ ಎಲೆ ತೊಗೊಂಡು ಬಂದು ಮಂಡಿ ಮೇಲೆ ಇಟ್ಕೊಂಡು ಬಟ್ಟೆ ಕಟ್ಕೊಂಡ್ರೇ ನೋವು ಎಷ್ಟೋ ಕಡಿಮೆ ಆಗುತ್ತೆ. ಹಳೆ ಕಾಲದವ್ರನ್ನ ಕೇಳಿ ನೋಡಿ ನೀವು, ನಿಮ್ಮ ಮನೇಲಿ ಯಾರಾದರೂ ಸ್ವಲ್ಪ ವಯಸ್ಸಾಗಿರೋರು ಇತ್ತು ಅಂದರೆ ಕೇಳಿ ನೋಡಿ ಅವ್ರಿಗೆ. ಅದನ್ನು ಸುಮ್ಮನೆ ನೋಡಿ, ಈ ಎಲೆ ಇದೆಯಲ್ಲ, ಈ ಎಲೆನ ಮಂಡಿಗೇನಾದರೂ ಹಚ್ತಾರೆ ಸುಮ್ಮನೆ, ಕೊಬ್ಬರಿ ಎಣ್ಣೆನೋ ಎಳ್ಳೆಣ್ಣೆನೋ ಹಚ್ಕೊಂಡು ಇದನ್ನು ಇಟ್ಕೊಂಡು ಹಿಂಗೆ ಬಟ್ಟೆ ಕಟ್ಕೊಳ್ತಾರೆ ರಾತ್ರಿ ಹೊತ್ತು ಮಲಗಬೇಕಾದ್ರೆ. ಆವಾಗಲೇ ಎಷ್ಟು ನೋವು ಕಡಿಮೆ ಆಗುತ್ತೆ. ಪಾದಗೆ ಪಾದ ಉರಿ ಬರಲ್ಲ ಇದನ್ನು ಇಟ್ಕೊಂಡ್ರೆ. ಎಕ್ಕ ನಮಗೆ ಅಷ್ಟು ನಮಗೆ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ಎಕ್ಕದ ಎಣ್ಣೆ ಅಂತೂ ತುಂಬ ಫೇಮಸ್ಸು. ನೋಡಿ, ಈ ಥರ ಗರಿ ಗರಿ ಸೌಂಡ್ ನೋಡಿ ಹೇಗೆ ಬರ್ತಿದೆ. ಈ ಥರ ಗರಿ ಗರಿ ಆಗಬೇಕು. ಗಮ್ಮಂತಿದೆ ನೋಡಿ, ಎಣ್ಣೆ ಯಾವ ಕಲರ್ ಬಂದಿದೆ. ಈ ಹಂತದಲ್ಲಿ ಅರಿಶಿನ ಪುಡಿ ಹಾಕ್ಕೊಳ್ಳಿ. ನೋಡಿ, ಇಷ್ಟು ಅರಿಶಿನ ಪುಡಿ ಹಾಕ್ಕೊಳ್ಳಿ. ನೋಡಿ, ಇದಾಗಿದ್ದು ಸಾಕು. ನೋಡಿ ಎಷ್ಟು ಗರ್ಗರಿ ಆಯಿತು ನೋಡಿ, ಕಪ್ಪಾಯಿತು, ಗರ್ಗರಿ ಆಯಿತು. ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಇವಾಗ ಏನು ಬಾಕಿ ಉಳಿದಿದೆ ನಮ್ಮದು ಸಾಸಿವೆ ಎಣ್ಣೆ. ಸಾಸಿವೆ ಎಣ್ಣೆ ಈ ಬಿಸಿಗೆ ಹಾಕ್ಕೊಳ್ಳಿ. ಸ್ಟವ್ ಆಫ್ ಮಾಡ್ಕೊಂಡು ಮೇಲೆ ಸಾಸಿವೆ ಎಣ್ಣೆ ಹಾಕ್ಕೊಳ್ಬೇಕು. ಸ್ಟವ್ ಅಂಟಿರ್ಬೇಕಾದ್ರೇ ಹಾಕ್ಕೊಳ್ಬೇಡಿ, ಸ್ಟವ್ ಆಫ್ ಮಾಡಿದ್ಮೇಲೆ ನೀವು ಹಾಕ್ಕೊಳ್ಬೇಕು.
ಘಮ್ ಘಮ ಅಂತಿದೆ. ಎಕ್ಕದೆಣ್ಣೆ ರೆಡಿ ಆಯ್ತು ಈಗ. ಇದೀಗೆ ಬಿಟ್ಬಿಡೋಣ. ತಣ್ಣಗಾದ್ಮೇಲೆ ಇನ್ನು ಮುಂದೆ ಏನು ಮಾಡಬೇಕು ಅಂತ ಹೇಳ್ತೀನಿ ನಾನು. ಇದು ಸ್ವಲ್ಪ ತಣ್ಣಗಾಗಲಿ. ನೋಡಿ, ಸೌಂಡ್ ಕೇಳಿಸ್ಕೊಳ್ಳಿ ಹೇಗಾಗಿದೆ ಎಲೆದು. ನೋಡಿ, ಈ ಥರ ಗರ್ಗರಿ ಆಗಬೇಕು. ಇದನ್ನು ಇವಾಗ ಸೋಸಿಟ್ಕೊಳ್ಳೋಣ. ಸ್ವಲ್ಪ ಬೆಚ್ಚಗಿದೆ. ಸೋಸಿ ಒಂದು ದಿವಸ ಎಲ್ಲ ಬಿಟ್ಬಿಡಿ, ಯಾಕಂದರೆ ಅದರಲ್ಲಿರೋದೆಲ್ಲ ಸೊಪ್ಪಿಲ್ಲಿರೋದು ಇದೆಲ್ಲ ಬಿಡಲಿ, ಎಣ್ಣೆ ಎಲ್ಲ ಬಿಡಲಿ. ಹಾಗಾಗಿ ಒಂದು ದಿನ ಪೂರ್ತಿ ಈ ಥರ ಸೋಸಿಟ್ಬಿಡಿ. ನೋಡಿ ನೋಡಿ, ಈಗ ಬೀಳೋದೆಲ್ಲ ಈ ಥರ ಹೀಗಿಟ್ಬಿಟ್ಟು ಹೀಗಿಟ್ಬಿಡಿ. ಆವಾಗ ಪೂರ್ತಿ ಒಂದು ತೊಟ್ಟು ಇರಲ್ಲ, ಆ ಥರ ನಿಮಗೆ ಸೋರಿರುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ ಎಣ್ಣೆ. ಇದನ್ನು ಒಂದು ಬಾಟ್ಲಲ್ಲಿ ಹಾಕಿಟ್ಕೊಂಡು, ನೀವು ಗಾಜಿನ ಬಾಟ್ಲಲ್ಲಿ ಹಾಕಿಟ್ಕೊಂಡು ಹಚ್ಕೊಳ್ಳೋದು ಮಂಡಿಗೆ. ಹಚ್ಕೊಂಡು ಇದೊಂದು ಎಲೆ, ಈ ಎಲೆನ ಹೀಗಿಟ್ಕೊಳ್ಳೋದು. ಇದು ಮಂಡಿಗೆ ಹಚ್ತೀವಿ ನಾವು. ಮಂಡಿಗೆ ಹಚ್ಬಿಟ್ಟು ಹೀಗೆ ಇಟ್ಬಿಟ್ಟು ಒಂದು ಬಟ್ಟೆ ಕಟ್ಕೊಂಬಿಡಿ. ಬಟ್ಟೆ ಕಟ್ಕೊಂಡ್ರೆ ಆವಾಗ ನಮಗೆ ನೋವು ಎಷ್ಟು ಬೇಗ ಕಡಿಮೆ ಆಗುತ್ತೆ ಗೊತ್ತಾ? ಬರೀ ಇದೊಂದು ಎಲೆ ಇಟ್ಕೊಂಡು ಬಟ್ಟೆ ಕಟ್ಕೊಂಡ್ರೇ ತುಂಬ ನೋವು ಕಡಿಮೆ ಆಗುತ್ತೆ. ಇನ್ನು ನಾವು ಇದನ್ನು ಈ ಥರ ಕಾಯಿಸಿರೋದು ಎಣ್ಣೆ, ನೋಡಿ ಈ ಥರ ಕಾಯಿಸ್ಬೇಕು. ನೀವು ಇದನ್ನು ಬಿಸಾಡಬೇಡಿ. ಇದೆಲ್ಲ ಸೋಸಾದ್ಮೇಲೆ ಏನು ಮಾಡಿ ಗೊತ್ತಾ, ಈ ಥರ ತಗೊಳ್ಳಿ. ಎಲ್ಲ ಎಣ್ಣೆ ಫುಲ್ಲು ಸೋರಿರುತ್ತೆ. ಇದರಲ್ಲಿ ನೀವು ಪುಡಿ ಪುಡಿ ಮಾಡ್ಕೊಳ್ಳಿ. ನನಗೆ ಎಷ್ಟು ಚೆನ್ನಾಗಿ ಹೇಳ್ಕೊಟ್ರು ಗೊತ್ತಾ ನಮ್ಮ ಭಾವ ಆಯುರ್ವೇದ ಡಾಕ್ಟ್ರವರು. ಇದನ್ನು ಫುಲ್ಲು ಈ ಥರ ಸ್ಪ್ರೆಡ್ ಮಾಡ್ಕೊಂಬಿಡೋದು. ಇದನ್ನು ವೇಸ್ಟ್ ಮಾಡಲೇಬೇಡಿ. ಈ ಥರ ನೋಡಿ ಪುಡಿ ಪುಡಿ ಮಾಡಿಕೊಂಡು ಸ್ಪ್ರೆಡ್ ಮಾಡಿಕೊಂಡು ಮಂಡಿಗೆ ಇಟ್ಕೊಳ್ಳಿ. ಇದು ಮಂಡಿ ಅಂದರೆ ಹೀಗಿಟ್ಕೊಂಡು ಬಟ್ಟೆ ಕಟ್ಬಿಡಿ ಈ ಥರ. ತುಂಬ ಬೇಗ ನೋವು ಕಡಿಮೆ ಆಗುತ್ತೆ ಮತ್ತು ವೇಸ್ಟ್ ಮಾಡಬೇಡಿ ಈ ಥರ. ಅದಕ್ಕೋಸ್ಕರ ನಾನು ಇದನ್ನು ಒಂದು ಎಲೆ ಹಾಗೆ ಇಟ್ಕೊಂಡೆ ನಿಮಗೆ ತೋರ್ಸೋಕ್ಕೆ ಅಂತ ಹೇಳಿ. ತುಂಬ ಒಳ್ಳೆಯದು ಮಂಡಿ ನೋವಿಗೆ, ಕಾಲು ನೋವಿಗೆ. ನೀವು ಒಂದು ಸರಿ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ಯಾವ ಥರ ಎಕ್ಕದ ಎಣ್ಣೆ ನಮಗೆ ಕೆಲಸ ಮಾಡುತ್ತೆ ನಮ್ಮ ಮಂಡಿ ನೋವಿಗೆಲ್ಲ ಅಂತ ಹೇಳಿ. ನೋಡಿ, ನನಗೆ ನಿಜವಾಗ್ಲೂ ಇದ್ರದ್ದು ಗುಣ ಎಷ್ಟು ಹೇಳಿದ್ರು ನಮ್ಮ ಭಾವ. ಹಾಗಾಗಿ ನೋಡಿ ನನಗೊಂದು ತೊಟ್ಟು ವೇಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲದೆ ನೋಡಿ ಈಗ ಬಳಿತಾ ಇದ್ದೀನಿ.
ನೋಡಿ, ಇಷ್ಟೇ ಎಕ್ಕದೆಣ್ಣೆ ರೆಡಿ ಆಯಿತು. ಇದನ್ನು ಒಂದು ಬಾಟ್ಲಲ್ಲಿ ಹಾಕಿಟ್ಕೊಂಡು ಹಚ್ಕೊಳ್ಳಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.